ನಮಸ್ಕಾರ ವೀಕ್ಷಕರೇ, ಇವತ್ತು ಬಿಗ್ ಬೈಟ್ಸ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ಸಮಾಜ ಸೇವಕರಾದ ಪಡಿಕಲ್ ಕುಸುಮಾವತಿಯವರು ನಮ್ಮೊಟ್ಟಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ. ಮೇಡಮ್, ನೀವು ಈ ಒಂದು ಸಮಾಜ ಸೇವೆಯಲ್ಲಿ ಹಲವು ವರ್ಷಗಳಿಂದ ತೊಡಗಿಸ್ಕೊಂಡು ಈ ಭಿಕ್ಷುಕರನ್ನ, ಕೈಲಾಗದವ್ರನ್ನ ಎಲ್ಲ ಒಂದು ಒಳ್ಳೆ ಕಡೆಗೆ ಸೇರಿಸಿ ಅವ್ರಿಗೊಂದು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ. ಇದರಲ್ಲಿ ಏನೆಲ್ಲ ನಿಮಗೆ ಕಷ್ಟಗಳು ಅನುಭವ ಆಗಿದ್ದಾವೆ ಅಂತ?
ನಾನು ತುಂಬ ಬಡ ಕುಟುಂಬದಿಂದ ಹುಟ್ಟಿದಂಥ ಏಕೈಕ ಮಹಿಳೆ. ಓದಿಂದಲೇ ನನ್ನ ನನ್ನ ಗುರಿ ಸಮಾಜ ಸೇವೆಯತ್ತ ಇರಬೇಕು ಅಂತ ಹೇಳ್ಬಿಟ್ಟು ನನ್ನ ತಂದೆ ತಾಯಿಯ ಕನಸಾಗಿತ್ತು. ಚಿಕ್ಕ ವಯಸ್ಸಿನಲ್ಲೇ ನನ್ನನ್ನು ಮದುವೆ ಮಾಡಿದರು. ನಂತರ ನನಗೆ ಒಂದು ಮಗು ಆಯಿತು, ಗಂಡು ಮಗು ಗೌತಮ್ ಅಂತೇಳಿ. ನಂತರ ನಾನು ವಿದ್ಯಾಭ್ಯಾಸದಲ್ಲೂ ನಾನು ತೊಡಗಿಸ್ಕೊಂಡೆ. ಮಗನ ಜೊತೆಲಿ ಎಸ್ ಎಲ್ ಸಿ ಎಕ್ಸಾಮ್ ಬರೆದೆ. ನೆಕ್ಸ್ಟ್ ಸಹ ಈಗ ಸೆಕೆಂಡ್ ಪಿ ಯು ಸಿ ಆರು ಸಬ್ಜೆಕ್ಟ್ ಬರೆದು ನಾಲ್ಕು ಸಬ್ಜೆಕ್ಟ್ನ ಸ್ಕೋರ್ ಮಾಡಿಕೊಂಡೆ.
ಮಗನ ಜೊತೆ ಓದೋದು ನೀವು,
ಮಗನ ಜೊತೇಲಿ ಓದೋದು ಸರ್.
ಅದು ವಿದ್ಯೆಯಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತೇಳಿ ಕೈ ಹಾಕ್ಕೊಂಡಿದ್ದೀರಿ.
ಹೌದು ಹೌದು, ವಿದ್ಯೆ ಇದ್ದರೆ ಎಲ್ಲಿ ಬೇಕಾದ್ರು ಏನು ಬೇಕಾದ್ರು ಸಾಧನೆ ಮಾಡ್ಬೋದು ಅಂತ ಹೇಳೋದು ನನ್ನ ಮನಸ್ಸಿನಲ್ಲಿ ಇದು ಊಹೆ ಮಾಡ್ಕೊಂಡಿದ್ದೀನಿ ಸರ್.
ಹಾಂ,
ಹಾಗಾಗಿ ನಾನು ಈಗ ನಾಲ್ಕು ಸಬ್ಜೆಕ್ಟ್ ಸ್ಕೋರ್ ಮಾಡಿಕೊಂಡೆ. ಇನ್ನು ಈಗ ಎರಡನೇ ಸಹ ಎರಡು ಸಬ್ಜೆಕ್ಟ್ ಕಟ್ಟಿದ್ದೀನಿ. ಅದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪೊನ್ನಂಪೇಟೆಯಲ್ಲಿ. ಅದು ಪಾಸ್ ಮಾಡಿಕೊಂಡು ಎಲ್ ಎಲ್ ಬಿ ಮಾಡಬೇಕು ಅಂತ ಇದ್ದೀನಿ.
ಓ, ವಕೀಲರಾಗಬೇಕಂತ ಒಂದು ಉದ್ದೇಶ ಹೊಂದಿದ್ರೆ.
ಹೌದು, ಯಾಕೆಂದರೆ ನಾನು ಮಾನವ ಹಕ್ಕುಗಳು ಇದ್ದ ಇದ್ದ ಕಾರಣದಿಂದ ಮುಂದಿನ ಪೀಳಿಗೆಯಲ್ಲಿ ನಾನು ವಕೀಲರಾಗಬೇಕು.
ಹ್ಞೂ ಹ್ಞೂ
ನನ್ನ ಕೈಯಿಂದ ಬಡಪಾಯಿಗಳಿಗೆ,
ಕಷ್ಟದಲ್ಲಿರೋರಿಗೆ
ಕಷ್ಟದಲ್ಲಿರುವವರಿಗೆ, ಕೂಲಿ ಕಾರ್ಮಿಕರಿಗೆ ನನ್ನ ಕೈಯಿಂದ ಸಹಾಯ ಮಾಡಬೇಕು ಅಂತ ಇದ್ದೀನಿ. ಅದ್ರ ಜೊತೆಯಲ್ಲೂ ಸಮಾಜ ಸೇವೆಯಲ್ಲೂ ಈಗ ಎರಡು ಸಾವಿರದ ಐದನೇ ಇಸವಿಯಿಂದ ದಲಿತ ಸಂಘರ್ಷ ಸಮಿತಿ ಸದಸ್ಯರಾಗಿಯೂ, ಮಾನವ ಹಕ್ಕುಗಳ ಜಿಲ್ಲಾಧ್ಯಕ್ಷರಾಗಿಯೂ, ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿಯೂ, ಜಲಮೂಲ ಸಂರಕ್ಷಣಾ ಹೋರಾಟದ ಉಪಾಧ್ಯಕ್ಷರಾಗಿಯೂ, ನಂತರ ಸಂಘ ಸಂಸ್ಥೆಯಲ್ಲಿ ನಾನು ಈಗಲೇ ತೊಡಗಿಸ್ಕೊಂಡಿದ್ದೀನಿ. ಅದರ ಜೊತೆಯಲ್ಲಿ ಈಗ ಕ್ರೀಡೆನೂ ಸಹ ನಾನು ತೊಡಗಿಸ್ಕೊಂಡಿದ್ದೀನಿ.
ಭಾಗವಹಿಸಿದಿರಿ.
ಹೌದು, ಈ ಸಮಾಜ ಸೇವೆ ಮಾಡುವುದು ನನಗೆ ತುಂಬ ಖುಷಿ ಅನಿಸ್ತಾ ಇದೆ.
ಹ್ಞೂ
ಸಮಾಜ ಸೇವೆ ಮಾಡುವಾಗ ಸಾರ್ವಜನಿಕರಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಅಲ್ಲ ಗ್ರಾಮ ಪಂಚಾಯಿತಿಯವರಾಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿಯವರು ಆಗಿರ್ಬೋದು, ಎಲ್ಲರೂ ನನಗೆ ಸಹಕಾರ ಮಾಡ್ತಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹ್ಞೂ
ನಿನ್ನೆ ಸಹ ಒಂದು ಭಿಕ್ಷುಕರನ್ನ ಕರ್ಕೊಂಡು ಹೋಗಿದ್ವಿ. ಗ್ರಾಮ ಪಂಚಾಯಿತಿಯವರು, ಪೊಲೀಸ್ ಅಧಿಕಾರಿಗಳು ತುಂಬ ಸಹಕಾರ ನೀಡಿದರು ಸರ್.
ಅಲ್ಲ, ಈಗಾಗಲೇ ನೀವು ಏನು ಕಷ್ಟದಲ್ಲಿದ್ದಾರೆ ರೋಗಿಗಳು, ಅವ್ರಿಗೆ ಆಗೋದೇ ಇಲ್ಲ ಅಂತಾರೆ, ಅಂಥವ್ರನ್ನೆಲ್ಲ ನೀವು ಕರ್ಕೋಗಿ ಅವ್ರಿಗೆ ಸ್ನಾನ ಮಾಡಿಸಿ, ಹೇರ್ ಕಟ್ ಮಾಡಿಸಿ ಒಂದು ಒಳ್ಳೆ ಕಡೆಗೆ ಸೇರಿಸೋ ಒಂದು ಪ್ರಯತ್ನ ಮಾಡ್ತಿದ್ರಿ. ಆ ಸಂದರ್ಭದಲ್ಲಿ ಏನು ಅನಿಸ್ತದೆ ಅಂತ ನಿಮ್ಗೆ?
ಹೌದು ಸರ್. ಆ ಸಂದರ್ಭದಲ್ಲಿ ತುಂಬ ಸಂತೋಷ ಆಗ್ತಾಯಿದೆ.
ಹ್ಞೂ
ಯಾಕೆಂದರೆ ನಮಗೂ ನಾವು ತಂದೆ ತಾಯಿ ಇಲ್ಲ, ಅದೇ ನಮ್ಮ ನಾನು ಅವ್ರನ್ನ ತಂದೆ ತಾಯಿ ಅಂತ ಹೇಳ್ಕೊಂಡು ತಿಳ್ಕೊಂಡು, ನನಗೆ ತಂದೆ ತಾಯಿ ಇದ್ದರೆ ಆ ಕೆಲಸ ನಾನು ಮಾಡ್ಬೋದಾಗ ಹಾಗೆ ತಲ್ವಾ ನನ್ನ ಮಗಳಾಗಿ. ಹಾಗಾಗಿ ಅವರು ನನ್ನ ತಂದೆ ತಾಯಿನೇ. ಬೇರೆಯವ್ರನ್ನ ಹುಟ್ಟಿಸಿದ ಮಾತ್ರಕ್ಕೆ ಎಲ್ಲ ತಂದೆ ತಾಯಿ ಅಂತ ಹೇಳ್ಕೊಳ್ಳೋಕ್ಕಾಗಲ್ಲ. ಬೇರೆಯವ್ರನ್ನೂ ನಮ್ಮ ಅಕ್ಕ ತಂಗಿರಾಗಿ ತಿಳ್ಕೊಬೋದು, ಬೇರೆಯವ್ರನ್ನೂ ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಾನು ತಿಳ್ಕೊಬೋದಲ್ವ ಸರ್.
ಹ್ಞೂ ಹ್ಞೂ
ಆ ಒಂದು ಉದ್ದೇಶದಿಂದ ನಾನು ಸಮಾಜದಲ್ಲಿ ಬಡಪಾಯಿಗಳನ್ನ ಈ ಥರ ಭಿಕ್ಷಾಟನೆ ಮಾಡೋದು ಅಪರಾಧ ಸಮಾಜದಲ್ಲಿ.
ಹ್ಞೂ
ಬೇಕಾದರೆ ನಾನು ಈಗಾಗಲೇ ಒಂದು ಅಭಿಯಾನ ಮಾಡಿದ್ದೆ, ರಾಮಲಿಂಗಾರೆಡ್ಡಿ ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ಅಭಿಯಾನ ಮಾಡಿದ್ವಿ. ಹಸಿದ ಹೊಟ್ಟೆಗೆ ಅನ್ನ ನೀಡಿ, ಆಹಾರ ನೀಡಿ, ಹಣ ನೀಡಬೇಡಿ.
ಹ್ಞೂ
ಆದರೂ ಈ ಗೋಣಿಕೊಪ್ಪ ಈ ಸಂ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ವಿರಾಜಪೇಟೆ ಆಗಿರ್ಬೋದು, ಪೊನ್ನಂಪೇಟೆ ಆಗಿರ್ಬೋದು, ಗೋಣಿಕೊಪ್ಪ ಆಗಿರ್ಬೋದು, ಸಾರ್ವಜನಿಕರು ಎಲ್ಲರೂ ಈಗ ಹಣ ನೀಡ್ತಾನೇ ಇದ್ದಾರೆ.
ಪಟ್ಟಣದಲ್ಲಿ ಹ್ಞೂ
ಮುಂದಿನ ಪೀಳಿಗೆಯಲ್ಲಿ ಅದು ಯಾರು ಕೊಡಬಾರ್ದು ಅಂತ ಹೇಳೋದೇ ನನ್ನ ಉದ್ದೇಶ.
ಭಿಕ್ಷುಕರಿಗೆ ಹಣ ಕೊಡಬಾರ್ದು, ಊಟ ಕೊಡಿ, ಹ್ಞೂ
ಕೊಡಬಾರ್ದು, ಊಟ ಕೊಡಬೇಕು, ಆ ಹಸಿದ ಹೊಟ್ಟೆಗೆ ಆಹಾರ ನೀಡಬೇಕು.
ಹ್ಞೂ
ಹಣ ಕೊಟ್ಟರೆ ಅವರು ಅದನ್ನು ಡ್ರಿಂಕ್ಸ್ ಕುಡಿತಾರೆ, ಲಾಸ್ಟಿಗೆ ಅವರ ಹೆಲ್ದಿ ಕೆಟ್ಟು ಹೋಗುತ್ತೆ, ಹಾಳಾಗುತ್ತೆ.
ಹ್ಞೂ ಹಾಳಾಗುತ್ತೆ ಹಾಳಾಗುತ್ತೆ
ಈಗ ನೋಡಿ, ನೆನ್ನೆ ಕರ್ಕೊಂಡು ಹೋಗಿದ್ದವನು ಅವನು ಡ್ರಿಂಕ್ಸ್ ಕುಡ್ದೇ ಅವನ ಆರೋಗ್ಯ ಹದಗೆಟ್ಟಿದ್ದು.
ಆರೋಗ್ಯ. ಅಲ್ಲ ಇನ್ ಅಲ್ಲ ಇಂಥವ್ರನ್ನೆಲ್ಲ ಒಂದು ಸ್ಥಾನಕ್ಕೆ ತಲುಪಿಸ್ಲಿಕ್ಕೆ ಯಾವ ಒಂದು ಸಂಸ್ಥೆಯಲ್ಲಿ ಇದಕ್ಕೆಲ್ಲ ಕಾಯಕಲ್ಪ ಮಾಡ್ತಿದ್ರಿ?
ಹಾಗಾಗಬಾರ್ದಷ್ಟೆ. ಈ ಸಂಸ್ಥೆ ಬೆಂಗಳೂರಿನಲ್ಲಿ ದೊಡ್ಡಗುಬ್ಬಿ ಆಟೋರಾಜ ಸಂಸ್ಥೆ ಇದೆ. ತುಂಬ ಪವಿತ್ರವಾದಂಥ ಸ್ಥಾನ.
ಸ್ಥಳ ಅದು,
ಅಲ್ಲಿ ತುಂಬ ಜನ ಇದ್ದಾರೆ. ಸುಮಾರು ಎಂಟು ಎಂಟುನೂರು ಒಂಬೈನೂರು ಜನ ದಾ ಗಂಡಸರು, ಜೆಂಟ್ಸ್ ಎಲ್ಲರೂ ಇದ್ದಾರೆ ಅಲ್ಲಿ.
ಹೆಂಗಸರು ಎಲ್ಲ ಇದ್ದಾರೆ. ಹಾಂ,
ಚಂದ, ತುಂಬ ಅದ್ಭುತವ ಅನಾಥರಿಗೆ ತುಂಬ ಅದ್ಭುತವಾಗಿ ನೋಡ್ಕೊಳ್ತಾರೆ.
ಅನಾಥರಿಗೆ. ಹಾಂ
ಊಟಕ್ಕಾಗಲಿ, ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಸ್ನಾನ ಆಗಲಿ.
ಹ್ಞೂ
ಹೋದ ತಕ್ಷಣ ಅವರಿಗೆ ನಡಿಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಆ ಕೂತ ಜಾಗಕ್ಕೆ ವೆಹಿಕಲ್ ತೊಗೊಂಡೋಗಿ ನಿಲ್ಲಿಸಿದರೆ ಅಲ್ಲೇ ಏನು ಸ್ಟ್ರೆಚರ್ ಚೇರ್ ತೊಗೊಂಡೋಗಿ ಉಳಿಸ್ಕೊಂಡು ಹೋಗಿ ಎಲ್ಲರೂ ಓಡಿಬಿಡ್ತಾರೆ ಅಲ್ಲಿ.
ಸ್ಟ್ರಕ್ಚರ್ ಬರುತ್ತೆ. ಹಾಂ ಹಾಂ
ಲೇಡೀಸು ಜೆಂಟ್ಸ್ ಅಂತೆಲ್ಲ ಎಲ್ಲರೂ ಓಡಿ ಬಂದು ಮಾತಾಡ್ತಾರೆ.
ಅಲ್ಲಿ ಯಾವ ರೀತಿ ಎಲ್ಲ ಅವರಿಗೆ ಊಟೋಪಚಾರ ಆಗಲಿ ಇನ್ನೊಂದಾಗಲಿ ನೀವು ಹತ್ರದಿಂದ ನೋಡಿದ್ದೀರಿ ಅಂತೇಳಿ?
ಹತ್ತಿರದಿಂದ ಅಂತ ಹೇಳಿದರೆ ಸ್ನಾನ ಮಾಡಿಸೋದು ಕರ್ಕೊಂಡು ಹೋಗಿ ನೋಡಿದ್ದೀನಿ, ತುಂಬ ಶುಚಿಯಾಗಿದೆ. ಮತ್ತು ಊಟ ಒಂದು ಒಂದು ವಾರದಲ್ಲಿ ಅವರಿಗೆ ಮೊಟ್ಟೆ ಕೊಡ್ತಾರೆ, ಮೊಟ್ಟೆ.
ಹ್ಞೂ
ಮತ್ತು ಹತ್ತು ಗಂಟೆ ಆಗುವಾಗ ಹಾಲು ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ. ಮತ್ತು ಮಧ್ಯಾಹ್ನ ತರಕಾರಿ ಸಾಂಬಾರು, ಪಲ್ಯ, ಉಪ್ಪಿನಕಾಯಿ ಎಲ್ಲ ಇರ್ತಾರೆ.
ಎಲ್ಲ ಇರ್ತದೆ,
ಮತ್ತು ಒಬ್ಬರೊಬ್ಬರು ಹುಟ್ಟಿದ ಹಬ್ಬ ಎಲ್ಲ ಆಚರಣೆ ಮಾಡ್ಕೊಳ್ತಾರೆ, ಅಲ್ಲಿ ಹೋಗಿ ಆಚರಣೆ ಮಾಡ್ಕೊತಾರೆ, ಆಗ ಅವರಿಗೆಲ್ಲ ಕೊಡ್ತಾರೆ.
ಮಾಡ್ಕೊಳ್ತಾರೆ, ಕೊಡ್ತಾರೆ. ವಿಶೇಷವಾದ ದಿನಗಳಲ್ಲಿ ಬೇರೆ ಬೇರೆಯವರು ಹೋಗಿ
ಹಾಂ, ವಿಶೇಷವಾದ ದಿನದಲ್ಲಿ ಅಲ್ಲಿ ಸಮಾರೋಪ ಸಮಾರಂಭ ಎಲ್ಲ ಇರ್ತದೆ.
ಹ್ಞೂ
ಪೂಜೆ, ಆಯುಧ ಪೂಜೆ ಇರುತ್ತೆ. ಮತ್ತು ಒಬ್ಬರೊಬ್ಬರು ಅನಾಥರು ಅಲ್ಲಿ ತಂದೆ ತಾಯಿ ಇಲ್ಲದವರು ಮದುವೆ ಸಮಾರಂಭ ಸಹ ಅಲ್ಲಿ ಮಾಡ್ಕೊಳ್ತಾರೆ ಸರ್.
ಹ್ಞೂ ಅಲ್ಲಿ ಮಾಡ್ತಾಯಿದ್ದಾರೆ.
ಓಕೆ.
ಈ ಒಂದು ವೃತ್ತಿ ಜೀವನದಲ್ಲಿ ನೀವು ಈಗಾಗಲೇ ಎಷ್ಟು ಭಿಕ್ಷಕರನ್ನ ಮತ್ತು ಬೇರೆ ಬೇರೆ ಕೈಲಾಗದವ್ರನ್ನ ಅನಾಥರನ್ನೆಲ್ಲ ಎಲ್ಲಿ ಸೇರಿಸಿ?
ನಾವು ಈಗಾಗಲೇ ಆಟೋರಾಜ ಸಂಸ್ಥೆಗೆ ಒಂದು ಹತ್ತು ಹದಿನಾರು ಜನನ ಸೇರಿಸುವಂಥ ಕೆಲಸ ಮಾಡಿದ್ದೀನಿ.
ಹ್ಞೂ
ಮತ್ತು ಸಾನ್ನಿಧ್ಯ ಟ್ರಸ್ಟ್ ಇದೆ ಮೈಸೂರಲ್ಲೂ, ಅಲ್ಲೂ ಅಷ್ಟೇ, ಅಲ್ಲಿ ಒಂದು ಏಳೆಂಟು ಜನ ಕರ್ಕೊಂಡೋಗಿ ಅಲ್ಲಿ ಸೇರಿಸಿದ್ವಿ. ಇನ್ನು ನಿರಾಶ್ರಿತರ ಕೇಂದ್ರ ಅದು ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದು, ಅಲ್ಲಿ ಇವಾಗಲೇ ಒಂದು ಮೂರು ಜನನ ಕರ್ಕೊಂಡೋಗಿ, ಅವರು ಎಲ್ಲ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿತ್ತು. ಇಲ್ಲಿ ಗೋಣಿಕೊಪ್ಪದವರೇ ಅವರು, ಒಂದು ಹುಡುಗ, ಅವನು ಗಾಂಜಾ ಎಳೆದು ಫುಲ್ಲು ಅಂತ ಡೆಡ್ ಬಾಡಿ ಥರ ಆಗಿದ್ದ ಅವನು.
ಹ್ಞೂ ಹಾಳಾಗಿದ್ದ. ಹ್ಞೂ
ಇವಾಗ ಚೆನ್ನಾಗಿದ್ದಾನೆ. ಈಗಾಗಲೇ ಮೊನ್ನೆ ನಾವು ಹೋಗಿ ನೌಷಧ್ ಪಂಚಾಯತಿ ನೌಷಧ್ ನಾವೆಲ್ಲ ಹೋಗಿ ನೋಡ್ಕೊ ಬಂದ್ವಿ.
ಹ್ಞೂ
ನಾನು ಕರೆದಾಗ ನಾನು ಬರಲ್ಲ ಅಂತ ಹೇಳ್ತಾ ಇದ್ದಾನೆ.
ಹ್ಞೂ ಖುಷಿ ಆಗುತ್ತೆ, ವಾತಾವರಣಕ್ಕೆ ಒಗ್ಗಿದ್ದಾರೆ.
ಅಂದರೆ ಅವನಿಗೆ ಅಲ್ಲಿ ತುಂಬ ಖುಷಿ ಆಗಿ ಆಗಿದೆ ಅಲ್ಲಿ ಬರಲ್ಲ ಅಂತ. ಮತ್ತು ಹಾಂ ಆ ವಾತಾವರಣಕ್ಕೆ ಎಲ್ಲ ಹೋಗ್ಬಿಟ್ಟಿದ್ದಾರೆ.
ಹಾಂ
ಮತ್ತು ಅಲ್ಲಿ ಗಣೇಶ ಅಂತ ಒಬ್ಬರು ಇಲ್ಲಿದ್ದರು ಗೋಣಿಕೊಪ್ಪದವರು, ಅವರು ಅಷ್ಟೇ ಕರೆದಾಗ ನಾನು ಹೇಳಿದೆ ಅವರಿಗೆ, ಗಣೇಶಣ್ಣ ನೀವು ಬರ್ತೀರಾ ಅಂತ ಕರೆದಾಗ, ಅಯ್ಯಯ್ಯೋ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಬರ್ತಾಯಿರಿ ಮೇಡಮ್ ಅಂತ ಹೇಳ್ತೇನೆ.
ಹ್ಞೂ ಹ್ಞೂ. ಅಂತ.
ಹೋಗುವಾಗ ಅವನಿಗೆ ಬಾಳೆಹಣ್ಣು ತುಂಬ ಇಷ್ಟ.
ಹಾಂ,
ಹೋಗುವಾಗ ಬಾಳೆಹಣ್ಣು ಸಹ ಒಂದು ಐದು ಕೆ ಜಿಯಷ್ಟು ಬಾಳೆಹಣ್ಣು ಸಹ ನಾನು ತೊಗೊಂಡು ಹೋಗಿದ್ದೆ.
ತಗೊಂಡೋಗಿದ್ರಿ.
ನಾವು ಸದಣ್ಣ ಎಲ್ಲ ಇದ್ದರು, ಅವ್ರ ಸ್ನೇಹಿತರು ಇದ್ದರು, ಮತ್ತು ಆ ಹುಡುಗಂದು ಅಜ್ಜಿ ಸಹ ಇದ್ದರು ನೋಡಲಿಕ್ಕೆ, ಕರ್ಕೊಂಡೋಗಿ ನೋಡಿ ಬಂದು.
ಹಾಂ, ಹ್ಞೂ ಹ್ಞೂ
ಇನ್ನೊಂದು ಆಶ್ರಮ ಇದೆ, ನಿರಾಶ್ರಿತರ ಕೇಂದ್ರ ಮೈಸೂರಿನಲ್ಲೇ. ಅವರು ಅವರು ನೆಗೆಟಿವ್ ಪ್ಲೇಸ್ ಅಮ್ಮಂದು ನಂಜಮ್ಮ ಅಂತ ಹೇಳಿ, ಅವರು ಕುಶಾಲನಗರದವರು, ಕುರ್ಗಿಸ್. ಅವರು ಫಸ್ಟು ಕಾಲೇಜಲ್ಲಿ ಅವರು ಉಪಾಧಿ ಪ್ರಿನ್ಸಿಪಾಲರಾಗಿದ್ದರು ಕಾಲೇಜಲ್ಲಿ. ಅವರು ಅವರ ಬಂದಂಥ ಹಣದಿಂದ ಅವರಿಗೆ ಸಂಬಳ, ಈಗ ರಿಟೈರ್ಮೆಂಟ್ ಆಗಿದ್ದಲ್ಲ, ಆ ಹಣದಿಂದ ಅವರು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಚಿಕ್ಕದು ಬಾಡಿಗೆ ತಗೊಂಡು ಅಲ್ಲಿ ಸುಮಾರು ಹತ್ತು ಮೂವತ್ತೈದು ಜನ ಇದ್ದಾರೆ.
ನಡೆಸ್ತಿದ್ದಾರೆ.
ಅಲ್ಲಿಗೂ ಸಹ ನಾನು ನಾಲ್ಕೈದು ಜನನ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಟಿದ್ದೀನಿ. ಅಲ್ಲಿ ಎಲ್ಲ ಸೌಕರ್ಯ ಎಲ್ಲ ಚೆನ್ನಾಗಿದೆ ಸರ್.
ಈ ಗ್ರಾಮ ಪಂಚಾಯತಿ ಈ ನಿಟ್ಟಿನಲ್ಲಿ ನಿಮಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದೆ?
ಗ್ರಾಮ
ವಿಶೇಷವಾಗಿ ಗೋಣಿಕೊಪ್ಪದಲ್ಲಿ ಸಾಕಷ್ಟು ಅಕ್ಕಪಕ್ಕದ ಪಟ್ಟಣದಲ್ಲಿರೋರ್ನೆಲ್ಲ ಕರ್ಕೊಬಂದು ಇಲ್ಲಿ ಬಿಡೋಂಥದ್ದು ನಡೀತಾ ಇದೆ.
ಹೌದು,
ಯಾವ ರೀತಿ ಸಪೋರ್ಟ್?
ಗ್ರಾಮ ಪಂಚಾಯತಿಯವರು ಈಗ ನೌಷಧವರು ಇದ್ದಾರಲ್ಲ, ಅಲ್ಲಿದ್ದರೆ ಕೂಡಲೇ ನನಗೆ ಫೋನ್ ಮುಖಾಂತರ ತಿಳಿಸ್ತಾರೆ, ಮೇಡಮ್ ಈ ಥರ ಒಂದು ಭಿಕ್ಷುಕ ಬಂದುಬಿಟ್ಟಿದ್ದಾನೆ, ಇವನ್ನ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಬೇಕಲ್ಲ ಮೇಡಮ್ ಅಂತ.
ಹ್ಞೂ
ನಾನು ಅವಾಗ ಹೇಳ್ತೀನಿ, ಅಧ್ಯಕ್ಷರು ನನಗೆ ಸಹಕಾರ ಮಾಡಿದರೆ, ನನ್ನ ಕೈಲಿ ಹಣ ಇಲ್ಲ, ನನ್ನ ತುಂಬ ಬಡತನ, ನನ್ನ ಕೈಲಿ ಹಣ ಇಲ್ಲ, ಪಂಚಾಯತಿ ಮುಖಾಂತರ ಏನಾದರೂ ಸಹಕಾರ ಮಾಡಿದರೆ ನಾವು ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ಬೋದು ಅಣ್ಣ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಆಗ ಅವ್ರು ಹೋಗಿ ಪಂಚಾಯತಿಯಿಂದ ಲೆಟ್ರ್ ತೊಗೊಳ್ತಾರೆ ನೌಷಾದ್. ಮತ್ತು ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ನಾನು ಹೇಳಿರ್ತೀನಿ ನಮಗೆ ಪರಿಚಯದವ್ರ ಜೊತೆಲಿ, ಸರ್ ನನಗೆ ಈಗ ಗ್ರಾಮ ಪಂಚಾಯತಿಗೆ ಒಳಪಟ್ಟಂತೆ ಭಿಕ್ಷುಕರು ಇದ್ದಾರೆ ಸರ್, ಅವ್ರನ್ನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ನಾನು ಇಂಥ ಸಂಸ್ಥೆಗೆ ಅಂತ.
ಹ್ಞೂ
ಆಯಿತು ಮೇಡಮ್ ಖಂಡಿತ ಬನ್ನಿ, ಯಾರನ್ನಾರು ಕಳಿಸ್ಕೊಡಿ, ನೀವು ಬರಬೇಕು ಅಂತ ಇಲ್ಲ, ಯಾರನ್ನ ಕಳಿಸ್ಕೊಟ್ರೆ ನಾನು ಕೂಡಲೇ ಲೆಟ್ರ್ ನಾನು ಕೊಡ್ತೀನಿ ಅಂತ ಹತ್ತೇ ನಿಮಿಷದಲ್ಲಿ ಅಧಿಕಾರಿಗಳು ಸ್ಪಂದನೆ ಮಾಡ್ತಾರೆ.
ಹ್ಞೂ ಸ್ಪಂದನೆ ಮಾಡ್ತಾಯಿದೆ.
ನಿನ್ನೆ ಸಹ ಮಾಡಿದರು.
ಓಕೆ.
ನಿನ್ನೆ ಇಲ್ಲಿಂದ ಕರ್ಕೊಂಡು ಹೋಗುವ ರಾತ್ರಿ ಎಂಟು ಎಂಟೂವರೆ ಗಂಟೆ ಆಗಿತ್ತು.
ಹ್ಞೂ
ಅಲ್ಲಿಗೆ ಹೋಗಿ ತಲುಪುವಾಗ ಒಂದೂವರೆ ಗಂಟೆ ರಾತ್ರಿ ಆಗಿತ್ತು.
ಹಾಂ ಹಾಂ
ಅವರು ಕೂಡಲೇ ಎದ್ದು ಬಂದು ನಮಗೆ ಸಹಕಾರ ಎಲ್ಲ ಮಾಡಿ.
ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ನೀವು ಇಂಥ ಒಂದು ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೀರಿ.
ಹೌದು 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 ಹೌದೌದು.
ಈಗ ಕರ್ಕೋಗೋ ಕೆಲವು ನಿಯಮಗಳೇನಾದರೂ ಇದೆಯಾ ಅಲ್ಲಿ ಸೇರಿಸ್ಕೊಳ್ಳೋಕ್ಕೆ ನಿಯಮ?
ಅಲ್ಲಿ ಸೇರಿಸ್ಕೋಬೇಕಾದ್ರೆ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಲೆಟ್ರ್ ಬೇಕು, ಮತ್ತು ಗ್ರಾಮ ಪಂಚಾಯತಿಯಿಂದ ಲೆಟ್ರ್ ಬೇಕು.
ಹ್ಞೂ
ಈಗ ನಾನು ಸಂಘ ಸಂಸ್ಥೆಯಲ್ಲಿ ಇದ್ದೀನಿ, ನಂದು ಲೆಟ್ರ್ ಪ್ಯಾಡ್ ಮೂರು ನಾಲ್ಕು ಲೆಟ್ರ್ ಪ್ಯಾಡ್ ಇದೆ, ಮಾನವ ಹಕ್ಕುದು ಇದೆ, ರೈತ ಕಾರ್ಮಿಕದ ಸಂಘಟನೆದು ಇದೆ. ಆ ಲೆಟ್ರ್ ಪ್ಯಾಡನ್ನು ನಾನು ಬರೆದು ಡಿಪಾರ್ಟ್ಮೆಂಟಿಗೂ ಕೊಟ್ಟಿರ್ತೀನಿ. ಮತ್ತು ಅಲ್ಲಿಗೂ ನನ್ನ ಆಧಾರ್ ಕಾರ್ಡ್, ನಂದು ಎಲ್ಲ ಇದು ಮೂರು ಪತ್ರಿಕೆಗಳನ್ನ ಎಲ್ಲ ಬ ಇದಿರುತ್ತಲ್ಲ ಅದನ್ನೆಲ್ಲ ತಗೊಂಡೋಗಿ ಅವರಿಗೆ ಸಬ್ಮಿಟ್ ಮಾಡಬೇಕು.
ಹ್ಞೂ
ಸಬ್ಮಿಟ್ ಮಾಡಿದ ನಂತರ ಪುನಃ ನಾನು ಅವರಿಗೆ ಜೆರಾಕ್ಸ್ ಕಾಪಿ ನಾನು ತೊಗೋಬೇಕು.
ಹ್ಞೂ
ಪುನಃ ಅವರು ಸೀಲು ಸಿಗ್ನೇಚರ್ ಹಾಕಿ ಕೊಡ್ತಾರೆ ಆಟೋ ರಾಜ ಸಂಸ್ಥೆಯಿಂದ.
ಕೊಡ್ತಾರೆ. ಓಕೆ.
ನಿನ್ನೆ ಸಹ ಕೊಟ್ಟಿದ್ದರು ಪಂಚಾಯತಿದ ಲೆಟ್ರಿಗೆ, ರಿಶೀವ್ಡಿಂದ ಕಾಪಿ ಈ ಟೈಮಿಗೆ ಬಂದು ಇಲ್ಲಿ ಇದ್ದಾರೆ, ಇಂಥ ಡೇಟಿಗೆ ಇಷ್ಟು ಗಂಟೆಗೆ ಬಂದು ಇಲ್ಲಿ ಜಾಯ್ನ್ ಆಗಿದ್ದಾರೆ, ಕರ್ಕೊಬಂದಿದ್ದಾರೆ ಪೇಷಂಟ್ ಅಂತ.
ಹ್ಞೂ ಇದ್ದಾರೆ. ಹ್ಞೂ
ಅವರು ಕರ್ಕೊಂಡು ಹೋಗುವಾಗ ಸರ್ ಎಲ್ಲ ವೀಡಿಯೋ ಮಾಡ್ಕೊಳ್ತಾರೆ, ಎಷ್ಟು ಗಂಟೆಗೆ ಬಂದಿದ್ದಾರೆ, ಅವ್ರ ಜೊತೆಲಿ ಯಾರಿದ್ದರು, ಯಾವ ಗಾಡೀಲಿ ಬಂದರು, ಗಾಡಿ ನಂಬರ್ ಪ್ರತಿಯೊಂದು ಅವರು ವೀಡಿಯೋ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಎಲ್ಲ ವಿಡಿಯೋ. ಹಾಂ, ಇದಕ್ಕೆ ದಾಖಲೆ ಬೇಕಾಗುತ್ತೆ.
ಯಾಕೆ ಮುಂದಿನ ಅದಕ್ಕೆ ದಾಖಲೆಗಳು ಬೇಕಾಗುತ್ತೆ. ಒಂದು ವೇಳೆ ಸತ್ತುಗೆಟ್ಟು ಹೋದರೆ ಅವ್ರ ತಲೆ ಮೇಲೆ ಬರಬಾರ್ದು, ನನ್ನ ತಲೆ ಮೇಲೂ ಬರ್ಬೋದು, ಬರಬಾರ್ದು ಅಂತ ಹೇಳೋ ಒಂದು ನಿಯಮದಲ್ಲಿ ಅವ್ರದ್ದೇ ಆದಂಥ ಒಂದು ಅಜೆಂಡಾಗಳು, ಹಾಂ ಅವ್ರದ್ದೇ ಆದಂಥ ಒಂದು ಅಜೆಂಡಾಗಳಿಗೆ ತಕ್ಕಂತೆ ಕಾನೂನಿಗೆ ವಿರುದ್ಧ ಆಗದಂಥ ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ನಾನು ಕೆಲಸ ಮಾಡಬೇಕಾಗುತ್ತೆ.
ಹಾಂ ಹಾಂ ಹ್ಞೂ ಎಲ್ಲ ಮುಂಜಾಗ್ರತಾ ಕರ ಮುಂಜಾ ಹಾಂ ಮೇಡಮ್, ಇದ್ರ ಒಳಗಡೆ ತಾವು ಒಂದು ಕ್ರೀಡೆಯಲ್ಲಿ ಈ ಒಂದು ವಯಸ್ಸಲ್ಲಿ ಮ್ಯಾರಥಾನ್ ಓಡೋದು, ಕ್ರಿಕೆಟ್ ಆಡೋದು ಇಂಥದ್ದೆಲ್ಲ ಕೇಳ್ಪಟ್ವಿ.
ಹೌದು ಹೌದು ಹೌದು.
ಈ ಅದು ಅದು ಹೇಗೆ ಆಸಕ್ತಿ ಆಯ್ತಂತೆ ನಿಮಗೆ?
ಅದು ಆಸಕ್ತಿ ಅಂತ ಹೇಳಿದ್ರೆ ಈ ಕೊಡಗು ಜಿಲ್ಲೆಯಲ್ಲಿ ಫುಲ್ಲು ಬಡ ಕಾರ್ಮಿಕರು ಎಲ್ಲ ಇದ್ದಾರೆ, ದಲಿತ ಮಕ್ಕಳು ಇದ್ದಾರೆ, ಕೂಲಿ ಕಾರ್ಮಿಕರು ಇದ್ದಾರೆ, ಅಲ್ಪಸಂಖ್ಯಾತರು ಇದ್ದಾರೆ. ಎಲ್ಲ ನಮ್ಮ ಕೊಡಗು ಜಿಲ್ಲೆ ಅಂದರೆ ಎಲ್ಲ ಜಿಲ್ಲೆಗಳಿಗಿಂತ ನಮ್ಮ ಕೊಡಗು ಜಿಲ್ಲೆ ತುಂಬ ಶಾಂತಿಪ್ರಿಯವಾದಂಥ ಒಂದು ಕೊಡಗು ಜಿಲ್ಲೆ. ಶೌಚತೆಯಲ್ಲಿಯೂ ಅಷ್ಟೇ, ಶುಚಿತ್ವ ಅಂತ ಹೇಳೋದು ನಮ್ಮ ಕೊಡಗಿನಲ್ಲಿ ನಂಬರ್ ಒನ್ ನಾನು ನೋಡಿದ ಮಟ್ಟಿಗೆ.
ಹ್ಞೂ
ಈಗ ಆಲ್ ಓವರ್ ಕರ್ನಾಟಕ ಎಲ್ಲ ಬಿಜಾಪುರ ಹೋಗಿದ್ದೀನಿ, ತುಮಕೂರು ಹೋಗಿದ್ದೀನಿ, ಮತ್ತು ಮಂಗಳೂರು ಹೋಗಿದ್ದೀನಿ. ಹೀಗೆ ನಾನಾಂತರ ಎಲ್ಲ ಕಡೆ ನಾನು ಮ್ಯಾರಥಾನ್ಗೆ ಹೋಗಿ ಬಂದೆ. ಎಲ್ಲೂ ನೋಡಿದರೂ ಸ್ವಚ್ಛತೆ ಇಲ್ಲ ನಮ್ಮ ಕೊಡಗು ಜಿಲ್ಲೆ.
ಹ್ಞೂ ಹ್ಞೂ
ನಿನ್ನೆ ನೌಷಾದಣ್ಣವ್ರು ಕೇಳಿದರು, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ನೋಡಿ, ಇಲ್ಲಿ ಕಸದ ಗುಡ್ಡೆ ಕಾಣ್ತಾ ಇದೆಯಲ್ಲ ಅಂತ.
ಹ್ಞೂ
ಅಯ್ಯಯ್ಯೋ, ನಮ್ಮ ಕೊಡಗು ಜಿಲ್ಲೆನ ಈ ಕಸದ ಗುಡ್ಡೆಗೆ ಹೋಲಿಸ್ಬೇಡಿ ಅಂದೆ. ನನಗೆ ಸಿಟ್ಟು ಬರುತ್ತೆ, ಯಾಕೆಂದರೆ ಎಲ್ಲೋ ನೋಡಿದರೂ ತುಂಬ ಶುಚಿಯಾದಂಥ ನಮ್ಮ ಕೊಡಗು ಜಿಲ್ಲೆ, ಬೇರೆ ಕಡೆ ಹೋದರೆ ಶುಚಿ ಇಲ್ಲ, ಶುಚಿ ಇಲ್ಲ.
ಹ್ಞೂ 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 ಅಷ್ಟು ಶುಚಿ ಇಲ್ಲ.
ಹೋಟೆಲ್ಗಳಲ್ಲೂ ಅಷ್ಟೇ, ರೋಡ್ ರಸ್ತೆಗಳಲ್ಲೂ ಅಷ್ಟೇ ಶುಚಿತ್ವ ಎಲ್ಲ ಕಾಪಾಡಿದ್ವಿ.
ಹ್ಞೂ ಶುಚಿತ್ವ ಕಾಪಾಡಿಲ್ಲ.
ನಾನು ಈ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಿದ್ದ ಉದ್ದೇಶ ಏನಂದರೆ, ನನ್ನನ್ನು ನೋಡಿ ಬಡ ಕೂಲಿ ಕಾರ್ಮಿಕರು ಮುಂದೆ ಬರಬೇಕು ಅಂತ ಹೇಳೋದು ಒಂದೇ ಒಂದು ಉದ್ದೇಶದಿಂದ ನಾನು ಕ್ರೀಡಾಪಟು ಆಗಿದ್ದೀನಿ ಸರ್.
ಈಗ ಪ್ರಮುಖವಾಗಿ ಏನು ನಿಮ್ಮ ಮ್ಯಾರಥಾನ್ ಎಲ್ಲೆಲ್ಲಿ ಭಾಗವಹಿಸಿದ್ರಿ ಅಂತೇಳಿ?
ಇವಾಗ ಮಂಗಳೂರಿಗೆ ಹೋಗಿದ್ದೆ ಹದಿನೈದು ಕಿಲೋಮೀಟರ್, ಅದು ನೈನ್ತ್ ಪ್ಲೇಸಲ್ಲಿ ಬಂದೆ.
ಹ್ಞೂ ಹ್ಞೂ
ಮಾಮೂಲು ಅವರು ಸಿಕ್ಸ್ತ್ ಪ್ಲೇಸಲ್ಲೇ ಅವರು ಪ್ರೈಸ್ ಎಲ್ಲ ಇಡೋದು.
ಹ್ಞೂ
ಪ್ರಶಸ್ತಿ ಪತ್ರ ಮೆಡ್ಲಂತೂ ಕೊಟ್ಟೇ ಕೊಡ್ತಾರೆ ಸರ್.
ಹ್ಞೂ
ಕಂಪ್ಲೀಟ್ ಮಾಡ್ತೀನಿ, ಫುಲ್ ಕಂಪ್ಲೀಟ್ ಮಾಡ್ತೀನಿ.
ಹ್ಞೂ
ಇಷ್ಟು ಗಂಟೆ ಅಂತ ಇರುತ್ತೆ, ಅದು ಗಂಟೆ ಸಹ ಪ್ರಶಸ್ತಿ ಪತ್ರದಲ್ಲಿ ಬರೆದಿರ್ತಾರೆ.
ಹ್ಞೂ ಬರೆದಿರ್ತಾರೆ.
ಮತ್ತು ನಾನು ತುಮಕೂರು ಹೋಗಿದ್ದೆ, ಅಲ್ಲಿ ಟೆನ್ ಕಿಲೋಮೀಟರ್ಸ್, ಅಲ್ಲೂ ಅಷ್ಟೇ ಎಲ್ಲ ಫುಲ್ ಕಂಪ್ಲೀಟ್ ಮಾಡ್ತೀನಿ ಟೆನ್ ಕಿಲೋಮೀಟರ್ಸ್.
ಹ್ಞೂ ಹ್ಞೂ
ಮತ್ತು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಪಾಲಿಪೆಟ್ಟದಲ್ಲಿ ಕಾಲ್ನಡಿಗೆ ಕಾರ್ಯಕ್ರಮ ಆಯಿತು, ಅಲ್ಲಿಯೂ ಅಷ್ಟೇ ಸೆವೆಂತ್ ಪ್ಲೇಸಲ್ಲಿ ಬಂದೆ ಬರೀ ಕಾಲ್ನಡಿಗೆಯಲ್ಲಿ.
ಹ್ಞೂ ಹಾಂ ಹಾಂ ಯಾವುದು ಸೂಗಿ ಹಾಕದಾಗೆ?
ಅಲ್ಲೂ ಸಹ ಮೆಲಿಡ್ಸ್ ಏನು ಹಾಕದೆ ಮೆಲಿಡ್ಸ್ ಸೋಮಣ್ಣ ಅಂತ ಹೇಳೋರು ತುಂಬ ಸಹಕಾರ ಮಾಡಿದರು.
ಹಾಂ ಹ್ಞೂ
ಈ ವಯಸ್ಸು ಎಷ್ಟು ಅಂತ ಕೇಳಿದರು. ಆಯಿತು ಸರ್, ವಯಸ್ಸು ನಲ್ವತ್ತರ ಹತ್ರ ಹತ್ರ ಆಯ್ತು ನನಗೆ ಅಂತ ಹೇಳಿದೆ.
ಹಾಂ
ಆವಾಗ ತುಂಬ ಖುಷಿಪಟ್ಟರು ಅವರೇ, ನಮಗೆ ಮೆಡ್ಲೆಲ್ಲ ಹಾಕಿದರು.
ಹ್ಞೂ ಹ್ಞೂ
ಮತ್ತು ನಮ್ಮ ಜೊತೇಲಿ ಈ ಕೊಡಗಿನ ಡಾನ್ಸ್ ಬಗ್ಗೆ ನಮ್ಮ ಜೊತೇಲಿ ಡಾನ್ಸ್ ಕಾರ್ಯಕ್ರಮ ಸಹ ಭಾಗವಹಿಸಿದರು.
ಭಾಗವಹಿಸಿದರು.
ಇನ್ನು ನಾಡಿದ್ದು ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ, ನಾಳೆ ಹೊರಡಬೇಕು ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ.
ಹ್ಞೂ
ಅದು twenty one kilometres Bijapur.
ಹ್ಞೂ
Tumakuru ಹೋಗಿದ್ದೆ,
ಹಾಂ ರಾಜ್ಯದ ಯಾವ್ಯಾವ ಭಾಗದಲ್ಲಿ ಏನೋ ಒಂದು ಓಟದ ಸ್ಪರ್ಧೆ ಇರ್ತಾರೆ, ನೀವು ಭಾಗವಹಿಸ್ತೀರಿ?
ಭಾಗವಹಿಸ್ತೀನಿ.
ಹಾಂ ಎಷ್ಟೇ ದೂರ ಆಗಲಿ.
ಎಷ್ಟೇ ದೂರ ಆದರೂ ನಾನು ಹೋಗ್ತೀನಿ, ಬಸ್ಸಲ್ಲೇ ಹೋಗ್ತೀನಿ.
ಹಾಂ
ಈಗ ಕಾಂಗ್ರೆಸ್ ಸರ್ಕಾರ ಇದ್ದ ಕಾರಣದಿಂದ ನನಗೆ ಬಸ್ಸಲ್ಲಿ ಫ್ರೀ ಆಗುತ್ತೆ, ಇನ್ನು ರೂಮಿನ ವ್ಯವಸ್ಥೆ ಮಾತ್ರ ಆಗುತ್ತೆ.
ಬಸ್ಸಿಗೆ. ಹ್ಞೂ ಹ್ಞೂ ಸ್ನೇಹಿತರು ಯಾರಾದರೂ ಸಹಕಾರ ಮಾಡ್ತಾರೆ.
ಹೋಗ್ತೀನಿ. ಹೇಗಾದರೂ ಯಾರು ಸಹಕಾರ ಒಬ್ಬೊಬ್ಬರು ನಮ್ಮ ಸಂಘ ಸಂಸ್ಥೆಯಲ್ಲಿ ಸಹಕಾರ ನೀಡ್ತಾರೆ.
ಹ್ಞೂ
ನಮ್ಮ ಜಿಲ್ಲಾಧ್ಯಕ್ಷರು ಇದ್ದಾರೆ ಶಶಿಕುಮಾರ್ ಅಂತೇಳಿ, ಅವ್ರು ಏನಾದರೂ ಹೇಳಿದರೆ ಒಂದು ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಗೂಗಲ್ ಪೇ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಇನ್ನು ನಮ್ಮ ಪುಳಿಂಜನ ಪೂಯ ನಮ್ಮ ಭಾವನವರಾಗಬೇಕು, ಅವರು ಸಮಾಜ ಸೇವಕರು, ಅವ್ರಿಗೆ ಹೇಳಿದ್ರು ಕೊಡ್ತಾರೆ.
ಹ್ಞೂ ಸಹಕಾರ ಕೊಡ್ತಾರೆ.
ಹಾಂ, ಸಹಕಾರ ಎಲ್ಲರೂ ಸಹಕಾರ ಕೊಡ್ತಾರೆ.
ಅಲ್ಲ, ಇದ್ರ ಜೊತೆಯಲ್ಲಿ ಕ್ರಿಕೆಟ್ ಆಡ್ತಿದ್ದೀರಿ ಅಂತ ಹೇಳಿದ್ರೆ ಕೇಳಿದೆ ಅದು.
ಹಾಂ, ಕ್ರಿಕೆಟು ಸಹ ವುಮೆನ್ ವಿಂಗ್ಸ್ ಈಗ ಮೊನ್ನೆ ತಾನೇ ಕ್ರಿಕೆಟ್ ವಿಂಗ್ಸ್ ಟೀಮ್ ಗೌಡ ಅಕಾಡೆಮಿಯಿಂದ ಇಟ್ಟಿದ್ದರು ಮರ್ಗೋಡಲ್ಲಿ. ಜಸ್ಟ್ ಒಂದು ಫೋರ್ ಬಾಲಲ್ಲಿ ಮಿಸ್ ಆಯ್ತು ನಮ್ಮದು, ತ್ರೀ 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 ಬಾಲಲ್ಲೇನೋ ಮಿಸ್ ಆಯಿತು.
ಇಲ್ಲಾಂದ್ರೆ ಗೆಲ್ತಿದ್ರಾ? ಹ್ಞೂ
ಇಲ್ದೋದ್ರೆ ನಾವು ಫಸ್ಟ್ ಚಾಂಪಿಯನ್ ಆಗಿ ಆಗೇ ಆಗ್ತೀವಿ.
ಹಾಂ,
ನೆಕ್ಸ್ಟ್ ಯಾವುದೇ ಒಂದು ಗೌಡ ಅಕಾಡೆಮಿ ಆಗಿರ್ಬೋದು, ಅಲ್ಲ ಕೊಡವ ಅಕಾಡೆಮಿ ಆಗಿರ್ಬೋದು, ಅದರಲ್ಲೆಲ್ಲ ನಾವು ಭಾಗವಹಿಸ್ತೀವಿ.
ಬೇರೆ ಯಾವುದೇ ಆದ್ರೂ ಆಗಲಿ. ಹ್ಞೂ
ಭಾಗವಹಿಸಿ ನಾವು ಚಾಂಪಿಯನ್ ಆಗಬೇಕು ಅಂತ ಹೇಳೋದೊಂದು ಗುರಿ ಇದೆ.
ಕ್ರೀಡೆಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಈ ವಯಸ್ಸಲ್ಲಿ ಅಂತೇಳಿ.
ಹೌದು, ಕ್ರೀಡೆಯಲ್ಲಿ. ಯಾಕೆ ಅಂತೇಳಿದರೆ ನಮ್ಮನ್ನು ನೋಡಿ ವಿದ್ಯಾರ್ಥಿಗಳು ಕಲ್ತ್ಕೋಬೇಕು.
ಹ್ಞೂ
ಈ ವಯಸ್ಸಲ್ಲಿ ನಾವು ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಾಗ, ಓಹ್ ಮೇಡಮ್ ಕ್ರೀಡಾ ಅಲ್ಲಿ ತೊಡಗಿಸ್ಕೊಂಡಿದ್ದಾರೆ, ನಾನು ಮುಂದೆ ಬರಬೇಕು ಅಂತ ಹೇಳೋದೊಂದು ಅವರಲ್ಲಿ ಒಂದು ಹುಮ್ಮಸ್ಸು ತುಂಬಲಿ ನಮ್ಮ ಕೊಡಗು ಜನತೆಯ ಮಕ್ಕಳಿಗೆ, ಮುಖ್ಯವಾಗಿ ಹೆಣ್ಮಕ್ಳಿಗೆ.
ಹಾಂ,
ಯಾಕೆಂದರೆ ಮಹಿಳಾ ಇದು ದೌರ್ಜನ್ಯದ ಬಗ್ಗೆ ಎಲ್ಲ ನಾನು ಎಲ್ಲ ಪೊಲೀಸ್ ಅಧಿಕಾರಿಗಳ ಜೊತೆಲಿ ಹೋಗಿ ಹೀಗೆ ಆಯಿತು ಹೀಗೆ ಆಯಿತು ಎಲ್ಲ ಚರ್ಚೆ ಮಾಡ್ತಾ ಇರ್ತೀನಿ. ಅದಕ್ಕಾಗಿ ಹೆಣ್ಮಕ್ಳಿಗೆ ನಾನು ಮೊದಲಿನ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ ಸರ್.
ಹಾಗಾಗಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಪ್ರೋತ್ಸಾಹ ನೀಡೋದಕ್ಕಾಗಿ ತಾವೇ ಓಡಲಿಕ್ಕಾಗಲಿ, ಕ್ರಿಕೆಟ್ ಆಡಲಿಕ್ಕಾಗಲಿ, ಇನ್ನೊಂದಕ್ಕೆಲ್ಲ ಮುಂದೆ ಬಂದಿದ್ದಾರೆ.
ಹಾಂ, ಹಾಗಾಗಿ ಹೌದು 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 ಹೌದು.
ಪ್ರೀತಿಯ ವೀಕ್ಷಕರೇ, ನಮ್ಮ ಕುಸುಮಾವತಿಯವರು ಸುದೀರ್ಘವಾದ ಚರ್ಚೆಯಲ್ಲಿ ತಮ್ಮ ಸಮಾಜ ಸೇವೆಯನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಇವರಿಗೆ ಸಮಾಜ ಸಾಕಷ್ಟು ಸಹಕಾರಗಳನ್ನ ಕೊಡುವಂತಾಗಲಿ, ಭಿಕ್ಷುಕರನ್ನ ವಿಶೇಷವಾಗಿ ಒಂದು ಒಳ್ಳೆಯ ಸ್ಥಳದಲ್ಲಿ ನಿಯೋಜನೆ ಮಾಡೋ ಮೂಲಕ ಅವರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸಕ್ಕೆ ಇವರು ಮುಂದೆ ಬಂದಿದ್ದಾರೆ. ಸಮಾಜ ಇವ್ರ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಈ ಒಂದು ವಿಶೇಷವಾದಂಥ ನಮ್ಮ ಬಿಗ್ ಬೈಟ್ಸ್ ಕಾರ್ಯಕ್ರಮಕ್ಕೆ ಬಂದಂಥ ಪಡಿಕಲ್ ಕುಸುಮಾವತಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು.
Thank you sir.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.